ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಬೀದರ್ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗಳಿಂದಾಗಿ ಹಲವೆಡೆ ಪ್ರವಾಹ ಪರಿಸ್ಥಿತಿಯನ್ನು ಉಂಟಾಗಿದೆ. ಪ್ರವಾಹಗಳಿಂದ ಗ್ರಾಮಗಳ ಸಂಪರ್ಕ ಕಡಿತಗೊಂಡಿ ಕಡಿತಗೊಂಡು ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರಪ್ಪ ಖಂಡ್ರೆ ಅವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ಸ್ಥಳೀಯ ಸಮಸ್ಯೆಗಳನ್ನು ಆಲಿಸಿ ತುರ್ತು ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜನಜೀವ, ಆಸ್ತಿ ರಕ್ಷಣೆ ಹಾಗೂ ಅಗತ್ಯ ಸೇವೆಗಳ ಸುಗಮ ವ್ಯವಸ್ಥೆಗಳಿಗಾಗಿ ಸರ್ಕಾರ ಬದ್ಧವಾಗಿದೆ ಎಂದು ಸಚಿವರು ಭರವಸೆ ನೀಡಿದರು.
ಒಂದೂವರೆ ಕಿಲೋಮೀಟರ್ ಇರ್ಬೇಕು ಅನ್ನಿಸ್ತದ ಅಲ್ವಾ?
ಅದ ಅದ ಸರ್, ಒಂದು ಒಂದೂವರೆ ಕಿಲೋಮೀಟರ್ ಇದೆ ಸರ್.
ಇಲ್ಲ, ಬ್ರಿಡ್ಜ್ ಹೈಟ್ ಜಾಸ್ತಿ ಮಾಡ್ಬೇಕಾಯ್ತು.
ಇಲ್ಲ, ಮಾಡ್ಬೇಕು ಸರ್. ಮೇನ್ ಮಹಾರಾಷ್ಟ್ರ ಕನೆಕ್ಟ್ ಇದೆ.
ಓಕೆ, ಬೇಗ ಹೋಗೋಣ.
ಹಾಂ, ಆಯ್ತು ಸರ್.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।